ಭಾಗ್ಯವ್ವ, ಯಾರು ಇಲ್ವಲ್ಲಪ್ಪ ಮನೆ ಒಳಗ? ಆ ಯಾರು ಎಲ್ಲೂ ಎಲ್ಲೋದ್ರು ನಮ್ಮ ಮಳಿಮಯ್ಯ, ನನ್ನ ಮಗಳು? ಆ
ಓ, ಯಾರು? ಮನೆಗೆ ಮಾರಿಯನ್ನು ನುಗ್ಗಿಸಿ ಮನೆಯ ಮಾನ ಕಳೆದ ಹೋದ ಮೇಲೆ ಮಗಳನ್ನು ನೋಡಲು ಬಂದ ಮಾವ, ನಿನ್ನ ಮಗ ಎಂದಿಗೋ ಯಾರ ಜೊತೆನೆ ಓಡಿ ಹೋದಳು.
ಅಲೇ ನಿಮ್ಮ ಇದೇನು ಹೇಳ್ತೀರಿ ಹೊಸ ಸುದ್ದಿ? ಆ
ಹೊಸ ಸುದ್ದಿಯಲ್ಲ, ನಿನ್ನ ಮಗಳೆಂಬ ಬಸವೆ ಕಥೆಯನ್ನು ಹೇಳುತ್ತೇನೆ ಕೇಳು. ಮದುವೆಯಾದ 6 ತಿಂಗಳಲ್ಲಿ ಗಂಡನಿಗೆ ಮೋಸ ಮಾಡಿ ತಮ್ಮನ ಜೊತೆ ಸರಸವ ಸಲ್ಲಪ ಆಡಿ ಹೋಗಿ ಇಂದಿಗೆ ಎಷ್ಟೋ ದಿನಗಳಾದವು. ಇವತ್ತು ಅವಳ ಕಥೆಯನ್ನು ಹೊಸಬನಂತೆ ಕೇಳಲು ಬಂದಿರುವ್ಯಾ? ಥೂ, ಹೋಗು ಹೋಗು.
ಏ ಬೇಕಪ್ಪ, ನನ್ನ ಮಗಳು ತಪ್ಪು ಮಾಡಿದ್ರೆ 4 ಮಂದಿ ಕಡೆಯಿಂದ ಉಗಿಸಿ ತವ್ರ ಮನೆ ಕಳಿಸ್ಬೇಕಾಗಿತ್ತು, ಇಲ್ಲ ಕತ್ತಿಚಿ ಕೊಲ್ಬೇಕಾಗಿತ್ತು. ಅದಕ್ಕೆ ನಾವು ಸರಿ ಅಂತಿದ್ವಿ. ಈಗ ಹೋಗೈತೆ ಮರ್ಯಾದೆ, ನಮಗೂ ಈ ತರ ನಿಮಗೂ ಈ ತರ. ಏನ್ರಿ ನಾಗರಾಜಪ್ಪನವ್ರೆ, ನಿಮ್ಗೂ ತಿಳಿದಿಲ್ವೇನೋ? ನೀವಾರು ಸ್ವಲ್ಪ ಬುದ್ಧಿ ಹೇಳ್ಬೇಕಾಗಿಲ್ಲ?
ಹೇಳಿ ಕೇಳಿ ಸಾಕಾಗಿದೆ ಸಿದ್ದರಾಮಪ್ಪ. ಇವನೊಬ್ಬ ಹುಚ್ಚ, ತನ್ನ ಮರ್ಯಾದೆಯನ್ನು ತಾನೇ ಕಳೆದುಕೊಳ್ಳುತ್ತಿದ್ದಾನೆ. ಇವನಿಂದಾಡಿ ನನ್ನ ಮರ್ಯಾದೆಯೊಂದು ಸಹ ಹೋಗುವಂತ ಸಂದರ್ಭ ಬಂದಿದೆ. ಇವಳ ತಂಗಿ ವಿಧವೆಯನ್ನ ಮದುವೆ ಮಾಡಿಕೊಂಡ ದಿನದಿಂದ ನನ್ನ ಸಮಾಜದವರು ನನ್ನಿಂದ ಕುಲದಿಂದ ಹೊರಗಾಕಬೇಕೆಂದಿದ್ದಾರೆ.
ನಾಗರಾಜ, ಸಮಾಜ ಸಮಾಜ ಸಮಾಜ, ಯಾವ ಸಮಾಜ? ಮಂಗ ಸಮಾಜ, ನಾಯಿ ಸಮಾಜ? ನಿನ್ನ ಸಮಾಜವನ್ನೇ ತೊಳೆದು ಬಿಡುತ್ತೇನೆ ಕೇಳು. ದೇವತೆ ಅಂತ ಮನೆಯಲ್ಲಿ ದೇವತೆ ಅಂತ ಎಣ್ಣಿದರು ಕುಡಿದ ಚಪಲಿನಲ್ಲಿ ಸೂಳೆರ ಮನೆಗೆ ಹೋಗಿ ಹೋಗಿ ಸರಸ ಸಲ್ಲಾಪ ಆಡಿಕೊಂಡು ಬಂದು ಏನು ಅರಿಯದಂತೆ ಹೆಂಡತಿಯೊಂದಿಗೆ ನಾಟಕ ಆಡುತ್ತಾರಲ್ಲ ನಿನ್ನಂಥ ಕಂಡು ಜಾತಿ ಪುಡಾರಿಗಳು, ಅಂಥವರನ್ನು ಯಾವ ಸಮಾಜದಿಂದ ಹೊರಗಾಕಿದೆ ನಿನ್ನ ಆಳು ಸಮಾಜ? ಅದಲ್ಲದೆ ದೇವರಂತ ಗಂಡನಿದ್ದರು ಗಂಡ ಕೆಲಸಕ್ಕೆ ಹೋದ ಮೇಲೆ ಮಿಂಡನನ್ನು ಕರೆಸಿಕೊಂಡು ಗಂಡ ಬಂದಾಗ ಏನು ಅರಿದಂತೆ ನಾಟಕ ಆಡುತ್ತಾರಲ್ಲ, ನಾಟಕ ಆಡುತ್ತಾರಲ್ಲ ಈ ಸಮಾಜ ಅಂತ ಹೆಣ್ಣು ಮಕ್ಕಳನ್ನು ಯಾವ ಜಾತಿಯಿಂದ ಹೊರಗಾಕಿದೆ ಈ ನಿನ್ನ ಆಳು ಸಮಾಜ? ಅದಲ್ಲದೆ ಶ್ರೀಮಂತ ಹೆಣ್ಣು ಮಕ್ಕಳು ಪಿಕ್ನಿಕ್ಗೆ ಹೋಗುತ್ತೇನೆ ಎಂದು ಜಾಲಿ ಮಾಡಿಕೊಂಡು ಬಂದು ಮನೆಯಲ್ಲಿ ಏನು ಗೊತ್ತಿಲ್ಲದಂಗೆ ಏನು ಅರಿಯದಂತ ಬಡ ಹುಡುಗನಿಗೆ ಗಿರಾಕಿ ದಳ್ಳಳ್ಳಿ ಆಸೆಗೆ ತಲೆ ಕೊಡುತ್ತಾರಲ್ಲ, ಈ ಇಂಥ ದಳ್ಳಾಳಿ ಮುದುಗುಬಗಳು ಅಂಥವರನ್ನು ಯಾವ ಜಾತಿಯಿಂದ ಹೊರಗಾಕಿದೆ ಈ ನಿನ್ನ ಆಳು ಸಮಾಜ? ನೋಡು ಸಮಾಜ, ನೋಡು ನಾಗರಾಜ, ನನ್ನ ತಂಗಿ ಏನು ಅರಿಯದ ಸುಗೂಸು, ಆದರೆ ಇವಳ ಮಗಳು ನರ ರಾಕ್ಷಸಿ.
ನೋಡಿ ಸಿದ್ದರಾಮಪ್ಪನವರೇ, ಇವನಿಗೆ ಹಿಡಿದಿರುವುದು ಸಂಸಾರದ ಹುಚ್ಚು, ಆದರೆ ಹೇಳುವುದು ವೇದಾಂತದ ಹುಚ್ಚು. ಇವನ ಜೊತೆ ನಿಂತರೆ ನಾವು ಹುಚ್ಚರಾಗಬೇಕಾಗುತ್ತದೆ. ದಣಿದು ಬಂದಿದ್ದೀರಾ, ಬನ್ನಿ ಊಟ ಮಾಡೋಣವಂತೆ.
ಹೇ, ಕಣ್ಣಿದ್ದರೂ ಕುರುಡನಾದೆ. ಪಾಪ ಕೇಳಿದವರಿಗೆಲ್ಲ ಕೇಳಿದ್ದು ಕೊಟ್ಟು ತಾನೇ ಮಶಾಣದಲ್ಲಿ ಬೂದಿ ಉಳಿದುಕೊಂಡು ಕುಳಿತಿರುವಾಗ ಇನ್ನು ನನ್ನಂಥವನ ಪಾಡೇನು? ಏನೇ ಆಗಲಿ, ಏನೇ ಕಷ್ಟ ಬರಲಿ, ನನ್ನ ತಂಗಿಯಾದರೂ ಸುಖವಾಗಿದ್ದರೆ ಅಷ್ಟೇ ಸಾಕು.
ದಯಾನಂದ, ದಯಾನಂದ, ಎತ್ತ ತಾಯಿಯನ್ನು ಕಳೆದುಕೊಂಡು ಪರ ಆಶ್ರಯದಲ್ಲಿರುವ ದಯಾನಂದ ತನ್ನ ಜೀವನದ ಬಗ್ಗೆ ಚಿಂತಿಸುತ್ತಾ ಚಿಂತಿಸುತ್ತಾ ಮಲಗಿರುವ ನಿನಗೆ ಮುಗಿಯಿತು ಇಂದಿಗೆ ನಿನಗೆ ಈ ಮನೆಯ ಋಣ. ಹೊರ ಹುಟ್ಟಿದ ತಮ್ಮ ಹಾಗೂ ಮಾಡಿಕೊಂಡ ಮಡದಿಯನ್ನು ಕಳೆದುಕೊಂಡು ಪರದೇಶದಿಂದ ಹಾಕಿದ ಅನ್ನ ತಿಂದುಕೊಂಡು ಬದುಕಿರುವ ನಿನಗೆ ಹಿಂದಿಗೆ ಕತೆ ಮುಗಿಯಿತು. ಅದಕ್ಕಾಗಿ ಸಿದ್ದರಾಮಪ್ಪನ ಕೋರ್ಟಿನಿಂದ ಒಡೆದ 8,000 ರೂಪಾಯಿಗಳನ್ನು ತಂದು ನಿನ್ನ ತಲೆದಿಂಬಿಗಿಟ್ಟಿರುವೆ. ಹೇಗಿದೆ ಈ ನಾಗರಾಜನ ಕೈ ಚಳಕ? ಏನ್ ಸಿದ್ದರಾಮಪ್ಪನವ್ರೆ, ಏನೋ ಹುಡುಕ್ದಂಗೆ ಕಾಣಿಸ್ತದೆ. ಸಿಕ್ಕಿ ಬೇಕೇನ್ರೆ? ತಗೊಳ್ಳಿ.
ಏ, ಬೆಂಕಿ ಹತ್ರಿ ಸಿಮ್ ಸಿಗರೇಟ್ಗೆ. ನನ್ನ 8,000, ನನ್ನ 8,000.
8,000? ಇದೇನ್ರಿ ಹೊಸ ಮಾತಾಡ್ತಿದ್ದೀರಾ? ಏನಾದ್ರೂ ಲಾಟ್ರಿ ಗಿಟ್ರಿ ಹೊಡಿತಾ ನಿಮ್ಗೆ?
ಯಾವ ಲಾಟ್ರಿ ಹೊಡಿತೇನ್ರಿ? ಅಳಿಯ ಶ್ರೀಮಂತ ಕಾರಣದಾಗ 2 ತೊಲೆ ಬಂಗಾರ ಕೊಡಿಸ್ಬೇಕಂತ ನಮ್ ಗಾಡಿ ಮಾರಿ ಹಣ ತಂದಿದ್ವಿ. ಊಟ ಮಾಡಿ ಹೊರಗೆ ಬರೋದ್ರಾಗ ನಮ್ಮ ಕೋರ್ಟ್ನಲ್ಲಿ ನೋಟು ಮಾಯಾಗವ ಅಂದ್ರ ನಮ್ ಕೋರ್ಟ್ ಏನ್ರ ನುಂಕತೇನ್ರಿ? ಆ
ಕೋಟು ನೋಟು ನಿಂಗಲು ಇದನ್ನು ರಾಜ ವಿಕ್ರಮನನ್ನು ಕಾಣಲು ಬಂದ ಶನಿದೇವರ ಮಾಯಾಪಕ್ಷಿ ಅಲ್ಲ. ಇದ್ದ ಮೂವರಲ್ಲಿ ಕದ್ದವರು ಯಾರಿರ್ಬೋದು? ಸುವರ್ಣ, ಸುವರ್ಣ.
ಕರೆದ್ರಂದ್ರೆ
ಹೌದಮ್ಮ, ಸಿದ್ದರಾಮಯ್ಯನವರ ಕೋರ್ಟ್ ಹೊರಗಡೆ ಇಟ್ಟು ಊಟ ಮಾಡಿ ಬರೋಷ್ಟರಲ್ಲಿ ಅವರ ಕೋರ್ಟಿನ ಜೋಬಿನಲ್ಲಿ ಹಣ ಕಳುವಾಗಿದೆ ಅಂತೆ. ಮಲಗಿರುವ ನಿನ್ನ ಅಣ್ಣನನ್ನು ಎಬ್ಬಿಸಿ ಕೇಳು.
ಒಂದ್ ನಿಮಿಷ ಅಂದ್ರೆ. ಅಣ್ಣ ಅಣ್ಣ ಅಣ್ಣ,
8,000ನೂ ಇಲ್ವಲ್ಲ.
ಏನಮ್ಮ?
ಎದ್ದೇಳಿಲಿ ಎದ್ದೇಳಿಲಿ. ಅದು ಮಾವಯ್ಯನವರು ಕೋರ್ಟಲ್ಲಿ ದುಡ್ಡಿಟ್ಟಿದ್ರಂತೆ, ಒಳಗಡೆ ಹೋಗಿ ಬರೋಷ್ಟ್ರಲ್ಲಿ ದುಡ್ಡು ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ನಾವ್ ಒಳಗಡೆ ಇದ್ದಾಗ ಯಾರಾದ್ರೂ ಹೋಗಿ ಬರೋದನ್ನ ನೋಡ್ದೇನಣ್ಣ?
ಈ ಮನೆಗೆ ಯಾರು ಬರ್ತಾರಮ್ಮ? ಈ ಮನೆಗೆ ಬರುವವರು ಮಸಣಕ್ಕೆ ಯಮಸದನ ಬಂದಂಗೆ.
ಹೇಳು.
ದಯಾನಂದ, ಎಲ್ಲಿಂದ ಬಂತು ಈ 8,000? ಒಪ್ಪಿಕೊಂಡು ಮನೆ ಬಿಟ್ಟು ಓಡು.
ನಾಗರಾಜ, ನಾನು ಆ ಥರದವನಲ್ಲ ನಾಗರಾಜ. ಸೊಮ್ಮೆ ಯೋಚಿಸಿ ಮಾತನಾಡು ನಾಗರಾಜ.
ಸಿದ್ದರಾಮಪ್ಪನವರೇ,
ನಾನು ನಿಮ್ಮ ಹಣವನ್ನು ಕದ್ದಿಲ್ಲ.
ತಗೊಳ್ಳಿ ನಿಮ್ದು.
ಅಂದ್ರೆ ನಮ್ಮ ಹಣ ನಮ್ಗೆ ದಕ್ತು ಕಣ್ರಿ, ಇಲ್ಲ ಅಂದ್ರೆ ಗುಳು ಮಾಡ್ಬಿಡೋದು ಕಣ್ರಿ 8,000 ಸದ್ಯ ನಮ್ಮ ಹಣ. ಓ
ದಯಾನಂದ, ಒಪ್ಪಿಕೊಂಡು ಮನೆ ಬಿಟ್ಟು ಹೊರಡು.
ನಾಗರಾಜ್, ಇಲ್ಲ ನಾಗರಾಜ್, ಸತ್ಯವಾಗಿಯೂ ಆ ಹಣವನ್ನು ನಾ ಕದ್ದಿಲ್ಲ. ಸ್ವಲ್ಪ ಯೋಚಿಸಿ ಮಾತನಾಡಪ್ಪ.
ಯೋಚನೆ ಮಾಡುವುದಕ್ಕೆ ಏನಿದೆ ದಯಾನಂದ? ನೀನಾಗಿ ಮನೆ ಬಿಟ್ಟು ಹೋಗುವ ಅಥವಾ ಒದ್ದುವರನು ಕಲ.
ಏನಂದ್ರೆ ಏನ್ ಹೇಳ್ತಾ ಇದ್ದೀರಾ? ನನ್ನ ಅಣ್ಣನನ್ನ ಮನೆ ಬಿಟ್ಟು ಹೊರಗಡೆ ಹೋಗು ಅಂತ ಹೇಳ್ತಾ ಇದ್ದೀರಾ? ನನ್ನ ಅಣ್ಣ ಯಾವತ್ತೂ ಇಂಥ ಕೆಲಸ ಮಾಡೋದಿಲ್ಲ ಅಂದ್ರೆ ನಿಮ್ ಕಾಲೇ ಬಿದ್ದು ಬೇಡ್ಕೊತೀನಿ, ನನ್ನ ಅಣ್ಣನನ್ ಮಾತ್ರ ಮನೆಯಿಂದ ಹೊರಗಡೆ ಹಾಕ್ಬೇಡಿ ಅಂದ್ರೆ.
ಏ ಬೇಕುಪ್ಪ, ಅಣ್ಣ ಬೇಕು ಅಂತ ಹೇಳ್ತಿದ್ದೆ.
ನೋಡು, ನಾನು ಹೇಳಿಕೊಂಡು ಕೇಳಿಕೊಂಡು ಇಲ್ಲಿ ಮನೆಯಲ್ಲಿದ್ದರೆ ನಿನಗೆ ಇಲ್ಲಿ ಜಾಗ, ಇಲ್ಲದಿದ್ದರೆ ನೀನು ಕೂಡ ಆ ಮನೆಯಿಂದ ಹೊರಟು ಹೋಗಬೇಕಾಗುತ್ತದೆ.
ಏನ್ ಮಾತು ಅಂತ ಆಡ್ತಾ ಇದ್ದೀರಾ? ಸತಿಗೆ ಪತಿಯೇ ದೈವ ಅಂದ್ರೆ ತಾಳಿ ಕಟ್ಟಿರೋ ನೀವು ನನಗೆ ಬೇಕು, ಕೈ ತುತ್ತಾಕಿ ಬೆಳೆಸಿರೋ ನನ್ನ ಅಣ್ಣನು ನನಗೆ ಬೇಕು ಅಂದ್ರೆ.
ಏ ಬೇಕುಪ್ಪ, ಅಣ್ಣ ಬೇಕು ಅಂತ ಹೇಳ್ತಿದ್ದಿ. ಕಳುವು ಮಾಡ್ಬೇಕು ಮಾಡಬಾರ್ದು ಅನ್ನೋದು ತಿಳಿದಿಲ್ವೇನು ನಿಮ್ಮ ಅಣ್ಣನ್ಗೆ? ಕೇಳಿದ್ರೆ 8,000 ನಾನೇ ಖರ್ಚು ಕೊಡ್ತಿದ್ಯಪ್ಪ.
ಏ ಮುಚ್ಚ ಬಾಯ್ನ.
ಇಲ್ಲಿ ತಗೋ 8,000 ನಾನೇ ಕೊಡ್ತಿದ್ನಪ್ಪ.
ಆಹಾ, ಪಾಪ ದೊಡ್ಡ ಮನುಷ್ಯ, ಮಹಾರಾಜರು ಮೊಮ್ಮಗ ಕಣಪ್ಪ ನೀನು. ಈ ದುಡ್ಡು ಪಾಪ ನಿನಗೆ ಎಲ್ಲಿಂದ ಕಡಿಮೆ ಆಗ್ಬೇಕು ಹೇಳು? ಎಷ್ಟೇ ಆದ್ರೂ ಹೆಣ್ಣು ಮಕ್ಳ ಕಣ್ಣಲ್ಲಿ ನೀರ್ ತರಿಸಿ ಅವರ ಅಪ್ಪ ಅಮ್ಮ ಕೊಡೋ ಕಮಿಷನ್ ಹಣದಿಂದ ಇಡೀ ಗಂಡು ಕುಲನೇ ಮಾರಕ್ ಹೊರಟಿರೋಂತಾನೆ ನೀನು. ನಿನಗೆಲ್ಲಿಂದ ಬರ್ಬೇಕು ದುಡ್ಡಿನ ಬೆಲೆ? ನಿನಗೆ ಹೇಗ್ ತಾನೇ ಗೊತ್ತಾಗ್ಬೇಕು? ಒಂದಂತೂ ನಿಜ, ಯಾವುದೇ ಕಾರಣಕ್ಕೂ ನನ್ನ ಅಣ್ಣ ಈ ದುಡ್ಡನ್ನ ಕದ್ದಿಲ್ಲ.
ಶಿವ ಶಿವ, ಕೇಳದೇನಪ್ಪ ನೀನ್ ಹೇಳ್ತಿ ಮಾತಾ?
ಸುವರ್ಣ, ಬಾಯಿ ಮುಚ್ಕೊಂಡು ನಿಂತ್ಕೊಳ. ದಯಾನಂದ, ಒಂದು ಹೊರಡೆ ಮನೆಯ ಆಚೆ
ಬೇಡ ಅಂದ್ರೆ ಅವನನ್ನ ಆಚೆ ಕಳಿಸ್ಬೇಡಿ.
ಬೇಡಪ್ಪ, ಬೇಡ. ಆಯ್ತಪ್ಪ, ಬರುತ್ತೇನೆ. ವಿಧಿ ವಂಚಿ ಹಾಕಿ ಈ ಮನೆಯಿಂದ ಹೊರ ತಟ್ಟುತ್ತಿದೆ.
ಹೊರಟು ಹೋಗು.
ನ್ಯಾಯ ಎಲ್ಲಿದೆ?
ನನ್ನಿಂದ ನಿನಗೆ ಏನೂ ಆಗಬಾರದಮ್ಮ. ಬರುತ್ತೇನಮ್ಮ, ಬರುತ್ತೇನೆ.
ನ್ಯಾಯ ಎಲ್ಲಿದೆ?
ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯ ಕೇಳುವುದೇ ಅನ್ಯಾಯ, ಬಡವನ ನ್ಯಾಯ ಕೇಳುವುದೇ ಅನ್ಯಾಯ.
ಹಾ ಸುವರ್ಣ, ಈ ವಿಚಾರವಾಗಿ ನೀನು ತಲೆ ಕೆಡಿಸ್ಕೋಬೇಡ, ಸಮಾಧಾನ ಮಾಡ್ಕೊ. ನೋಡು, ನನಗೆ ಬೆಂಗಳೂರಲ್ಲಿ ಒಂದೆರಡು ದಿನ ಕೆಲಸ ಇದೆ, ಬರೋದು 2 ದಿನ ಲೇಟ್ ಆಗುತ್ತೆ. ಮನೆ ಕಡೆ ಸ್ವಲ್ಪ ಜೋಪಾನ, ಯಾವುದು ತಲೆ ಕೆಡಿಸ್ಕೋಬೇಡ. ಮನೆಯಿಂದ ಮನೆಗೆ ಹೋಗು. ಸಿದ್ದರಾಮಪ್ಪನವರೇ, ನಿಮ್ಗೊಂದು ಗುಟ್ಟು ಹೇಳ್ಬೇಕು, ಬರ್ರಿ.
ಒಳ್ಳೇದಾಯ್ತ್ರಿ. ಒಂದಕ್ಕೆ ಮೂರು ಪಟ್ಟು ಆಗ್ತೈತಿ ಅಂದ್ರೆ ಯಾರು ಬೇಡ ಅಂತಾರ? ತಗೊಳ್ಳಿ ನಿಮ್ಮ ಹಣ.
ಸಿದ್ದರಾಮಪ್ಪನವರೇ, ಅರ್ಜೆಂಟ್ ಹೋಗಿ ಮರೆಯದೆ ಬೇಗ ವಾಪಸ್ ಬನ್ನಿ.
ಓಕೆ ನಾಗರಾಜಪ್ಪ.
ಹೋಗು ಹೋಗು ಸಿದ್ದರಾಮ, ನೀನು ಬರೋದ್ರೊಳಗಾಗಿ ಸಿದ್ಧವಾಗಿರುವುದು ನಿನ್ನ ಸ್ಥಿತಿಗೆ.
16.
ಇನ್ನು ಸಿದ್ದರಾಮಪ್ಪನ ಮಗಳು ಸಂಗಿ, ಅವಳ ಅಂಗ ಸವಿ ಏನಾದರೂ ಹಿಡಿತರಿಸಿ ಅವಳ ಅಂಗ ಸವಿಸುಖ ನಾವು ಉಣ್ಣಲೇಬೇಕು.
16 ಬಿಟ್ರೆ ನೋಡ್ಬೇಕು. ಎಲ್ಲಪ್ಪ ಕೊಡಪ್ಪ ನಮ್ದು? 12 ಮುಗೀತು ನಮ್ದು.
ಈ ನಾಗರಾಜನ ಕೆನಕೋ ಗಂಡು ಇನ್ನೂ ಹುಟ್ಟಿಲ್ಲ, ಆ ಗಂಡೇ ಹುಟ್ಟಿಲ್ಲ. ನಾ ಇಟ್ಟರೆ ಶಾಪ, ಕೊಟ್ಟರೆ ವರ, ಮಾತು ಮೀರಲ್ಲ, ನಾ ಯಾರನ್ನು ಉಳಿಸಲ್ಲ, ಆ ಭೀಮನ ಬಲದವನು.